ರಾಜಣ್ಣ ತಪ್ಪು ಮಾಡಿದರೆ ಏನು ತಪ್ಪು ಮಾಡಿದ್ದಾರೆ ಅಂತೇಳಿ ಅವರು ಕೇಳಬೇಕಿತ್ತು, ಕಾಲಾವಕಾಶ ಕೊಡಬೇಕಿತ್ತು. ಕಾಲಾವಕಾಶನೇ ಕೊಟ್ಟಿಲ್ಲ.
ಆತುರದ ತೀರ್ಮಾನ.
ಒಂದು ಆತುರದ ತೀರ್ಮಾನ ಎಷ್ಟು ದೊಡ್ಡ ಸಮಸ್ಯೆ ಮಾಡಿದೆ ಅಂತ ಹೇಳಿದ್ರೆ, ಇಡೀ ರಾಜ್ಯದ ಜನರು ಇವತ್ತು ಕೇವಲ ವಾಲ್ಮೀಕಿ ಸಮುದಾಯ ಅಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ಸಮುದಾಯಗಳು, ದಲಿತ ಸಮುದಾಯಗಳು, ಬಡವರು ಎಲ್ಲರೂ ಕೂಡ ಇದೊಂದು ಆಘಾತವನ್ನು, ಆ ರೀತಿಯ ಒಂದು ಸಂಕಷ್ಟವನ್ನು ನೋಡಿ ಎಲ್ಲರೂ ಕೂಡ ಗಾಬರಿ ಆಗಿದೆ ಹಾಗೆ ಅಂತೇಳಿ. ಸೊ ಅದಕ್ಕೆ ಹೈಕಮಾಂಡ್ನವರು ರಾಜಣ್ಣವರು ಏನು ಮಾತನಾಡಿದ್ದಾರೆ ಅದನ್ನು ಕೂಲಂಕುಷವಾಗಿ ಅವರು ಚರ್ಚೆ ಮಾಡಲಿ. ಚರ್ಚೆ ಮಾಡಿ ಆ ಮೂಲಕವಾಗಿ ಅವರಿಗೆ ಸರಿ ಮಾಡಿಕೊಳ್ಳುವಂಥ ಪ್ರಯತ್ನ ಆಗಬೇಕು. ಮತ್ತು ಅವ್ರನ್ನ ಸಂಪುಟಕ್ಕೆ ಸೇರ್ಕೊಳ್ಳೋದ್ರ ಮೂಲಕ ಆ ಸಮುದಾಯಗಳ ನ್ಯಾಯವನ್ನು ಕೊಡಬೇಕು ಹಾಗೆ ಅಂತೇಳಿ ನಾವು ಪಕ್ಷದ ಹೈಕಮಾಂಡ್ಗೆ ಹೇಳಿ, ಸದ್ಯದಲ್ಲೇ ನಾವು ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನ ಮತ್ತು ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿ ಇಲ್ಲಿ ಆಗಿರುವಂಥ ಏನು ವಿಚಾರ ಏನಿದೆ ಅದನ್ನು ಅವ್ರ ಗಮನಕ್ಕೆ ತರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಅದನ್ನು ಆದಷ್ಟು ಬೇಗ ನಾವು ಅದಕ್ಕೆ ಸಿದ್ಧತೆ ಮಾಡ್ಕೊಳ್ತೀವಿ ಅನ್ನುವಂಥದ್ದು.
ಕಾಲಾವಕಾಶ.
ರಾಜಣ್ಣ ಅವರು ಬಹುತೇಕ ಅವರ ರಾಜಕಾರಣದಲ್ಲಿ ದೇವರಾಜ ಅರಸ್ ಅವರ ಕಾಲಮಾನದ ರಾಜಕಾರಣವನ್ನು ಮಾಡಿದ್ದಾರೆ, ಮತ್ತು ಮಧ್ಯಕಾಲದ ರಾಜಕಾರಣವನ್ನು ಕೂಡ ನೋಡಿದ್ದಾರೆ, ಪ್ರಸ್ತುತ ಸಂದರ್ಭದ ರಾಜಕಾರಣವನ್ನು ಕೂಡ ನೋಡಿದ್ದಾರೆ. ಎಲ್ಲ ಕಾಲಘಟ್ಟದ ರಾಜಕಾರಣವನ್ನು ನೋಡಿಕೊಳ್ಳೋದ್ರ ಜೊತೆಗೆ ಒಂದಿಷ್ಟು ಸಚ್ಚಾರಿತ್ರ ರಾಜಕಾರಣವನ್ನು ಹೇಗೆ ಮಾಡಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಆಗದ ರೀತಿ ಯಾವ ರೀತಿ ರಾಜಕಾರಣವನ್ನು ಮೌಲ್ಯವನ್ನು ಉಳಿಸ್ಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜಣ್ಣವರು ಇಲ್ಲಿವರೆಗೂ ಬಂದಿದ್ದಾರೆ. ಅಂಥ ಒಬ್ಬ ಪ್ರಬುದ್ಧ ರಾಜಕಾರಣಿಯನ್ನ ಪಕ್ಷ ತುಂಬ ಗೌರವದಿಂದ ನಡೆಸ್ಕೊಳ್ಬೇಕು ಅನ್ನುವಂಥ ಒಂದು ಮನವಿ ನಮ್ಮದಾಗಿದೆ. ಅವರೇ ಹೇಳಿದ ಹಾಗೆ
ಹಿಂದುಳಿದ ದಲಿತ ಮಠಾಧೀಶರ ಒಕ್ಕೂಟದಿಂದ ಶೋಷಿತರ ದಲಿತರ ಧ್ವನಿಯಾಗಿರುವಂಥ ರಾಜಣ್ಣವ್ರನ್ನ ಭೇಟಿ ಮಾಡಿ ನಮ್ಮದೇ ಆದಂಥ ಸಾಂತ್ವನವನ್ನು ಅವ್ರಿಗೆ ಹೇಳಿದ್ದೇವೆ. ರಾಜಣ್ಣ ಈಗಾಗಲೇ ಹೌಸಲ್ಲೇ ಹೇಳಿದ್ದಾರೆ, ಇದು ನನ್ನ ಕೊನೆಯ ಎಲೆಕ್ಷನ್ ಅಂತೇಳಿ. ಅವ್ರಿಗೆ ಯಾವುದು ಕೂಡ ಇದರಿಂದ ಅಪೇಕ್ಷೆಗಳು ಮತ್ತು ನಿರೀಕ್ಷೆಗಳು ರಾಜಣ್ಣವ್ರಿಗಿಲ್ಲ. ಆದರೆ ನಾವೆಲ್ಲ ಹೋದ ಕಡೆ ಬಂದ ಕಡೆ ಶೋಷಿತ ವರ್ಗ, ಹಿಂದುಳಿದ ವರ್ಗದವರು ಗಟ್ಟಿ ಧ್ವನಿ ಇರಬೇಕಿತ್ತು ಅನ್ನುವಂಥದ್ದನ್ನು ಅಪೇಕ್ಷೆ ಪಡ್ತಿದ್ದಾರೆ. ವಿಶೇಷವಾಗಿ ಈಗಾಗಲೇ ಪರಿಶಿಷ್ಟ ಪಂಗಡದಲ್ಲಿ ಇಬ್ಬರು ರಾಜೀನಾಮೆ ಕೊಟ್ಟಿದ್ದಾರೆ. 3 ಜನ ಇದ್ದರು. ಅದರಲ್ಲಿ ಈಗ ನಾಗೇಂದ್ರ ಅವರು ಮತ್ತು ರಾಜಣ್ಣ ಅವರು ಕೊಟ್ಟಿರೋದ್ರಿಂದ ಆ ಸಮುದಾಯಕ್ಕೆ ಎಲ್ಲೋ ಒಂದು ಕಡೆ ಸಮತೋಲನ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ಆ ನಾಯಕ ಸಮಾಜದ ಮಠಾಧೀಶರು ಮತ್ತು ಆ ವರ್ಗ ಸಂಘಟನೆಗಳು ಸ್ವಾಮೀಜಿಯವರೊಟ್ಟಿಗೆ ಮಾತನಾಡಿ, ಸ್ವಾಮೀಜಿಯವರು ನಮ್ಮನ್ನೆಲ್ಲ ಸೇರಿಸಿ ಮಾತನಾಡಿ, ನಮ್ಮ ಸಮಾಜ ತುಂಬ ನಷ್ಟ ಆಗಿದೆ, ನಾವು ಈ ಸಲ 15 ಜನ ಕಾಂಗ್ರೆಸ್ಸಿಂದ ಗೆದ್ದಿದ್ದೀವಿ, ನಾವು ಈ ಸಲ ಗಟ್ಟಿಯಾಗಿ ನಿಲ್ಲದೆ ಹೋದರೆ ಸಮಾಜ ನಮ್ಮ ಬಗ್ಗೆನೋ ಸಮಾಜದ ಬಗ್ಗೆನೋ ತಪ್ಪು ತಿಳಿಯುತ್ತೆ ಅನ್ನುವಂಥ ವಾಲ್ಮೀಕಿ ಸ್ವಾಮೀಜಿಯವರ ಅಭಿಪ್ರಾಯದಂತೆ ನಾವೆಲ್ಲರೂ ಕೂಡ ಇವತ್ತು ಬಂದಿದ್ದೀವಿ.
Sir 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 sir
ಒಂದು ನಿಮಿಷ.
ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮದವರನ್ನು ಸ್ವಾಗತ ಮಾಡ್ತಾ, ಪೂಜ್ಯ ಸ್ವಾಮೀಜಿಯವರ ಪರಿಚಯ. ಶಿಕಾರಿಪುರದ ಚನ್ನಬಸವ ಸ್ವಾಮಿಗಳು ವಿರಕ್ತ ಮಠ, ಮಡಿವಾಳ ಗುರುಪೀಠದ ಜಗತ್ತೊಳಗಿರುವಂತಹ ಬಸವ ಮಾಚಿದೇವ ಸ್ವಾಮೀಜಿಯವರು, ಕುಂಬಾರ ಗುರುಪೀಠದ ಜಗತ್ತೊಳಗಿರುವಂತಹ ಗುಂಡಯ್ಯ ಸ್ವಾಮಿಗಳು, ಈಡಿಗರ ಗುರುಪೀಠದ ಜಗತ್ತೊಳಗಿರುವಂತಹ ರೇಣುಕಾನಂದ ಸ್ವಾಮಿಗಳು, ಯಾದವ ಗುರುಪೀಠದ ಜಗತ್ತೊಳಗಿರುವಂತಹ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರು, ಕನಕ ಗುರುಪೀಠದ ಜಗತ್ತೊಳಗಿರುವಂತಹ ಈಶ್ವರಾನಂದಪುರಿ ಮಹಾಸ್ವಾಮೀಜಿಯವರು, ವಾಲ್ಮೀಕಿ ಗುರುಪೀಠದ ಜಗತ್ತೊಳಗಿರುವಂತಹ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿಯವರು, ಕುಂಚಿಟಿಗ ಗುರುಪೀಠದ ಜಗತ್ತೊಳಗಿರುವಂತಹ ಡಾಕ್ಟರ್ ಶಾಂತವೀರ ಮಹಾಸ್ವಾಮೀಜಿಯವರು, ಚೆನ್ನಯ್ಯ ಗುರುಪೀಠದ ಜಗತ್ತೊಳಗಿರುವಂತಹ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು, ಮೇದಾರ ಗುರುಪೀಠದ ಜಗತ್ತೊಳಗಿರುವಂತಹ ಕೇತೇಶ್ವರ ಮಹಾಸ್ವಾಮಿಗಳು, ಕಾರದ ಮಠದ ಪರಮ ಪೂಜ್ಯರಾಗಿರುವಂತಹ ಬಸವಲಿಂಗ ಸ್ವಾಮಿಗಳು, ತೆಂಗನಹಳ್ಳಿಯ ಬಸವ ಮಹಾಲಿಂಗ ಸ್ವಾಮೀಜಿಯವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಕುರಿತು ನಮ್ಮ ಹಿಂದುಳಿದ ದಲಿತ ಮಠಾಧೀಶರ ಒಕ್ಕೂಟದ ಪರವಾಗಿ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರು ಈ ಪತ್ರಿಕಾಗೋಷ್ಠಿ ಕುರಿತು ಮಾತನಾಡಲಿದ್ದಾರೆ.
ಈ ದಿವಸ ನಮ್ಮ ದಲಿತ ಹಿಂದುಳಿದ ಮಠಾಧೀಶರ ಒಕ್ಕೂಟದಿಂದ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ KN Rajanna ಅವರನ್ನ ಭೇಟಿ ಮಾಡಿ ಅವರಿಗೆ ಒಂದು ಸಾಂತ್ವನ ಹೇಳಿ ಅವ್ರಿಗೊಂದು ಧೈರ್ಯ ತುಂಬುವಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲ ಪೂಜ್ಯರು ಒಳಗೊಂಡಂತೆ ನಾವೆಲ್ಲರೂ ಕೂಡ ಇವತ್ತು ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಕಾರಣ ತಮಗೆಲ್ಲ ಗೊತ್ತಿರುವ ಹಾಗೆ KN Rajanna ಅವರು ಅಂತ ಹೇಳಿದ್ರೆ ಅವರು ಶೋಷಿತ ಸಮುದಾಯಗಳ ಒಂದು ದೊಡ್ಡ ಗಟ್ಟಿ ಧ್ವನಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಬಹುತೇಕ ಇವತ್ತು ಸಾಮಾನ್ಯ ಕ್ಷೇತ್ರದಲ್ಲಿ ಅವರು ಜಾತ್ಯತೀತ ನಾಯಕರಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ತನ್ಮೂಲಕವಾಗಿ ಅನೇಕ ಜನಮುಖಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಮಹನೀಯರು. ವಿಶೇಷವಾಗಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಮಹನೀಯರು ಯಾವುದೋ ಒಂದು ತಪ್ಪು ಗ್ರಹಿಕೆಯಿಂದ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಏನು ವ್ಯವಸ್ಥೆ ಆಗಿದೆ, ಅದನ್ನು ನಾವು ಈ ಸಂದರ್ಭದಲ್ಲಿ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಬಹುತೇಕವಾಗಿ ನಮ್ಮ ಹಿಂದುಳಿದ ದಲಿತ ಮಠಾಧೀಶರು
ಒಕ್ಕೂಟ.
ಒಕ್ಕೂಟದ ಪರವಾಗಿ ಮತ್ತೆ ನಾವು ಹೈಕಮಾಂಡಿಗೆ ಗೌರವಾನ್ವಿತ ರಾಹುಲ್ ಗಾಂಧಿ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ.
ಸನ್ಮಾನ್ಯ KN Rajanna ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು. ತನ್ಮೂಲಕವಾಗಿ ಮತ್ತೆ ನಾಡಿನಲ್ಲಿ ಏನು ಈ ಸಮುದಾಯಗಳ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ಮಹನೀಯರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಮತ್ತೆ ಹೋರಾಟ ಏನಾಗಿರುತ್ತಾ ಬುದ್ಧಿ?
ಯಾವ ರೀತಿ ಮನವಿ ಎಲ್ಲಿಗೆ ಹೋಗಿ ಮಾಡ್ಕೊಡ್ತೀರಾ?
ಅಲ್ಲ, ಯಾವ ರೀತಿ ಇರುತ್ತೆ? ಮನವಿ ಅಷ್ಟಕ್ಕೆ ಸೀಮಿತ ಆಗಿರುತ್ತಾ ಅಥವಾ ಬೇರೆ ರೀತಿ ಯಾವ್ದಾದ್ರು ಪ್ರಕ್ರಿಯೆ ಶುರು ಆಗುತ್ತಾ ಅಂತ?
ಹೋರಾಟ ಅಂತಂದ್ರೆ ನಿಮ್ ದೃಷ್ಟಿಯಲ್ಲಿ ಏನು?
ಅಲ್ಲ, ಹೈಕಮಾಂಡ್ಗೆ ಏನಾದ್ರು ಒತ್ತಾಯ?
ಅವರ ಪ್ರಶ್ನೆ ಕೇಳಿದ್ರಲ್ಲ,
ಹೋರಾಟ ಅಂದ್ರೆ
ಇದೊಂದು ಭಾಗ ಹೋರಾಟನೇ ಅಲ್ಲ, ಇದೊಂದು ಭಾಗ ಹೋರಾಟನೇ. ಧ್ವನಿ ಅನ್ನುವಂಥದ್ದು
ಅಲ್ಲಿ ಪಕ್ಷದ ಮುಖಂಡರ ಭೇಟಿ ಮಾಡಿ ಆ ತರದ ಹೋರಾಟ ಯಾವ ರೀತಿಯಾಗಿ?
ಇದು ಒಂದು ಧ್ವನಿ ಅನ್ನುವಂಥದ್ದು ಹೋರಾಟದ ಭಾಗವೇ. ಇದನ್ನು ಕೂಡ ಕ್ರಾಂತಿಯ ಕಹಳೆನೆ. ಸಚಿವರು ಒಬ್ಬ ಜಾತಿಯ ನಾಯಕರಲ್ಲ. ಭಾರತ ದೇಶ ನಿಜವಾದ ಜಾತ್ಯತೀತ ಪರಿಕಲ್ಪನೆ ಬರ್ಬೇಕು ಅಂತಂದ್ರೆ ಜಾತಿಯನ್ನ ಮೀರಿದಾಗ್ಲೇ. ಪ್ರಶ್ನೆಗೆ ಉತ್ತರ ಕೊಡ್ತೀನಿ, ಅವ್ರ ಸ್ಟೇಟ್ಮೆಂಟ್ ಮಾಡಿ. ಜಾತ್ಯತೀತ ಪರಿಕಲ್ಪನೆ ನಿಜವಾಗ್ಲೂ ಸಾಬೀತಾಗಬೇಕು ಅಂತಂತಂದ್ರೆ ಜಾತಿಯನ್ನ ಮೀರಿ ಬೆಳೆದಾಗ ಮಾತ್ರ ಜಾತ್ಯತೀತ ಪರಿಕಲ್ಪನೆ ಬರ್ಲಿಕ್ಕೆ ಸಾಧ್ಯ. ರಾಜಣ್ಣ ಶೋಷಿತ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ಜಾತ್ಯತೀತ ಪರಿಕಲ್ಪನೆ ಶಾಸಕ ಆಗ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಭಾರತ ಜಾತ್ಯತೀತ ರಾಷ್ಟ್ರ ಆಗ್ತಾ ಇದೆ ಅಂತೇಳಿ. ಹಾಗಾಗಿ ಅಂಥ ನಾಯಕರು ನಮ್ಮ ರಾಜ್ಯ ಸರ್ಕಾರದ ಮೂಲಕ ದೇಶಕ್ಕೆ ಬೇಕು ಅನ್ನುವಂಥದ್ದು ನಮ್ಮ ಧ್ವನಿಯಾಗಿದೆ.
ಶಾಂತಿ ಮಂತ್ರ ಕೆಲಸ ಆಗಲಿಲ್ಲ ಅಂದ್ರೆ ಮುಂದೆ ಏನಾದ್ರು ಬೇರೆ ರೀತಿ?
ನಮ್ಮ ನಾಯಕರು ಬಹಳ ಜಾಣರು, ಶಾಂತಿಯ ಮಂತ್ರ ಕೇಳಿಸ್ಕೊಳ್ತಾರೆ.
ಅಲ್ಲ, ಈಗ ಅವ್ರಿಗೆ ಸಾಂತ್ವನ ಹೇಳಲಿಕ್ಕೆ ಬಂದು ಸಾಂತ್ವನ ಹೇಳಿದ್ದೀವಿ ಅಂತ ಅಂದ್ರೆ ಅವ್ರೇನಾದರೂ ಇದರಿಂದ ಸ್ಥಾನ ಕಳ್ಕೊಂಡಿದ್ರಿಂದ ಏನಾದರೂ ಮಾನಸಿಕವಾಗಿ ಅಥವಾ ಅವ್ರಿಗೆ ಏನಾದರೂ ಬೇಸರಕ್ಕೊಳಗಾಗಿ ಈ ಥರದ್ದು ಏನಾದರೂ ಆಗಿದೆಯಾ ಅವ್ರಿಗೆ?
ಇಲ್ಲ, ಅವ್ರು ನಿರಾಳವಾಗಿದ್ದಾರೆ.
ಅದೇ ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೀವಿ ಅಂತಲ್ಲ.
ನಮ್ಮ ಧರ್ಮ ಅದು. ಬಟ್ ಅವ್ರ ಜೊತೆ ಮಾತಾಡಿದಾಗ ಅವ್ರು ನಿರಾಳವಾಗಿದ್ದಾರೆ, ಬಹಳ ಸಮಾಧಾನವಾಗಿದ್ದಾರೆ, ಶಾಂತಿಯಿಂದಿದ್ದಾರೆ.
ಧೈರ್ಯ
ನಷ್ಟ ಆಗಿರೋದು ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಜನಗಳಿಗೆ, ರಾಜಣ್ಣಗೆ ಏನಲ್ಲ.
ಅಧಿಕಾರ ಕಳ್ಕೊಂಡಂತ ಪಶ್ಚಾತ್ತಾಪ ಆ ರೀತಿ ಏನು ಹೇಳಿಲ್ಲ
ಅವ್ರಿಗೇನಿಲ್ಲ, ಆರಾಮಿದ್ದಾರೆ. ಫ್ಯಾಮಿಲಿ ಟೈಮ್ ಕೊಡ್ತಾ ಇದ್ದೀನಿ, ಕ್ಷೇತ್ರ ಜನಗಳ ಟೈಮ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಹಿಂದುಳಿದ ವರ್ಗದ ನಾಯಕರನ್ನು ಕಳ್ಕೊಂಡ್ರೆ ಕಾಂಗ್ರೆಸ್ ನಷ್ಟ ಅನುಭವಿಸುತ್ತೆ ಅನ್ನುವಂಥ ಮೆಸೇಜ್, ಸಂದೇಶನ ಇದು.
ಬಹುಶಃ.
ಸಂಬಂಧ ಪತ್ರ ಬರೀತೀರಾ ಸ್ವಾಮೀಜಿ? ಈ ಸಂಬಂಧ ಏನಾದ್ರು ಪತ್ರ ಬರೀತೀರಾ ಹೈಕಮಾಂಡ್ಗೆ?
ಮುಖ್ಯಮಂತ್ರಿಗೆ ಮನವರಿಕೆ ಮಾಡ್ತೀರಾ ಅಂತ?
ಖಂಡಿತವಾಗ್ಲಿ ಎರಡೂ ಮಾಡ್ತೀವಿ.
ಬುದ್ಧಿಯವ್ರೀಗ ಯಾರ್ಯಾರು ಮಾತಾಡೋರು ಮಾತಾಡ್ಬೇಡಿ ನೀವು, ಆಮೇಲೆ ನಾವು ಕ್ವೆಶನ್ ಕೇಳ್ತೀವಿ.
ಪ್ರಶ್ನೆ ಕೇಳಿದ್ರೆ ಕೇಳಿ.
ಅಲ್ಲ.
ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ.